ಸ್ಮಶಾನ ಮಹೋತ್ಸವ ಪೂಜೆ ವೇಳೆ ಭಕ್ತರು ತರಕಾರಿಗಾಗಿ ಮುಗಿಬಿದ್ದಿರುವ ಘಟನೆ ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕಿನ ಮಂಚಹಳ್ಳಿ ಶ್ರೀ ಅಂಗಾಳ ಪರಮೇಶ್ವರಿ ದೇಗುಲ ಎದುರು ನಡೆದಿದೆ. ಮಹಾಶಿವರಾತ್ರಿ ಅಮಾವಾಸ್ಯೆ ಪ್ರಯುಕ್ತ ಹಮ್ಮಿಕೊಂಡಿದ್ದ ದೇಗುಲದಲ್ಲಿ 10ನೇ ವರ್ಷದ ಶಿವರಾತ್ರಿ ಪೂಜೆ ಹಾಗೂ ಸ್ಮಶಾನ ಮಹೋತ್ಸವ ಕಾರ್ಯಕ್ರಮ ಎಂದಿನಂತೆ ಅದ್ದೂರಿಯಾಗಿ ನೆರವೇರಿದೆ. ಮಹೋತ್ಸವ ಪ್ರಯುಕ್ತ ಮೊದಲು ಶ್ರೀ ಭದ್ರಕಾಳಿ ದೇವಿಯ ಮೆರವಣಿಗೆಯ ನಂತರ ಸ್ಮಶಾನದಲ್ಲಿ ಶ್ರೀ ಭದ್ರಕಾಳಿ ದೇವಿಗೆ ವಿಶೇಷ ಪೂಜೆ ಹಾಗೂ ಶುದ್ಧ ಭೂತ ಬಲಿ ನೀಡಿದ ಬಳಿಕ ಸ್ಮಶಾನದಲ್ಲಿ ಅಸುರ ಸಂಹಾರ ಮಹೋತ್ಸವ ನಡೆಯಿತು. ಆ ಬಳಿಕ ಅಗ್ನಿಕುಂಡ ಪ್ರವೇಶ ಮಾಡಿದ ವಿಶೇಷ ವೇಷಧಾರಿ ಸ್ವಾಮೀಜಿ ಬಳಿಕ ಮಹಾಮಂಗಳಾರತಿ, ಬಳಿಕ ದೇಗುಲದ ಎದುರು ಪೂಜೆ ನೃತ್ಯ ಮಾಡುತ್ತಾ ಭಕ್ತರಿಗೆ ತರಕಾರಿಯನ್ನ ವಿತರಿಸಿದ್ರು. ಸ್ಥಳಕ್ಕೆ ನೂರಾರು ಜನರು ಜಮಾಯಿಸಿದ್ದ ಪರಿಣಾಮ ಸಾರ್ವಜನಿಕರು ತಾ ಮುಂದು ನಾ ಮುಂದು ಎಂದು ಸಿಕ್ಕ ಸಿಕ್ಕವರು ತಮಗೆ ಬೇಕಾದಷ್ಟು ತರಕಾರಿ ಬಾಚಿಕೊಂಡು ಬ್ಯಾಗ್ನಲ್ಲಿ ತುಂಬಿಕೊಂಡು ಮನೆಗೆ ಹೋದರು.